ಓಹ್, ಇಲ್ಲಿ ನೋಡಿ, ಕೈ ಕೈ ಸುಡ್ತಾ ಇದೆ ನೋಡಿ ಸರ್. ಇದು ದೊಡ್ಡ ಗೀಸರ್ ಯಾವ ತರ ಕೆಲಸ ಮಾಡುತ್ತೆ, ಅದೇ ರೀತಿಯಾಗಿ ನಮ್ದು ಒಂದು ಚಿಕ್ಕ ಗೀಸರ್ ಕೂಡ ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಇದು ಶಾಕ್ ಪ್ರೂಫ್. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಎಲ್ಲಾ ಕಡೆ ಮುಟ್ತಾ ಇದ್ದೀನಿ. ಜಸ್ಟ್ ಒಂದು ಎರಡು ಮೊಳೆ ಹೊಡೆದ್ಬಿಟ್ರೆ ಸಾಕು. ಇದಕ್ಕೆ ಯಾವುದೇ ರೀತಿಯಿಂದ ಪ್ಲಂಬರ್ ಬೇಕಾಗಿಲ್ಲ, ಏನಿಲ್ಲ ಕೂಡಿಸ್ಕೊಳ್ಳೋಕೆ. 2 ವರ್ಷ ಗ್ಯಾರಂಟಿ ಸ್ನೇಹಿತರೆ. ಈ ತರ ಮಾರ್ಕೆಟ್ ಅಲ್ಲಿ ನಿಮ್ಗೆ ಯಾರು ಕೊಡೋದಿಲ್ಲ. ಈ ಗೀಸರ್ ಬೆಲೆ ಕೇವಲ 1900 ರೂಪಾಯಿ. ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ ಸ್ವಾಗತ. ಸೊ ನೀವು ನನ್ನ ಕೈಯಲ್ಲಿ ಏನಿದೆ ಅಂತ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಒಂದು ಚಿಕ್ಕ ಗೀಸರ್ ಇದೆ. ನಿಮಗೆ ದೊಡ್ಡ ದೊಡ್ಡ ಗೀಸರ್ ಕೂಡಿಸೋದಕ್ಕಿಂತ ಈ ಚಿಕ್ಕ ಗೀಸರ್ ಕೂಡಿಸಿದ್ರೆ ಸಾಕು ಸ್ನೇಹಿತರೆ. ಮತ್ತು ಇನ್ನೊಂದು, ನಾವು ಮಧ್ಯಮ ವರ್ಗದವರಿಗಂತೂ ಇದು ಹೇಳಿ ಮಾಡಿಸಿರುವಂಥ ಗೀಸರ್ ಇದು. ಪ್ಲಸ್ 2 ವರ್ಷ ಗ್ಯಾರಂಟಿ ಮುಖಾಂತರ ಬರುತ್ತೆ ಸ್ನೇಹಿತರೆ. ಇವಾಗ ದೊಡ್ಡ ಗೀಸರ್ ಕೂಡಿಸ್ಬಿಟ್ಟು 10,000 20,000 ಕೊಟ್ಟು ತಗೊಳ್ಳೋದಕ್ಕಿಂತ ಈ ಚಿಕ್ಕ ಗೀಸರ್ ಕೇವಲ 1900 ರೂಪಾಯಿಗೆ ಈ ಗೀಸರ್ ಸಿಗ್ತಾ ಇದೆ. ವಿತ್ ಡೆಮೋ ಮುಖಾಂತರ ಇದನ್ನ ಹೇಗೆ ವರ್ಕ್ ಆಗುತ್ತೆ, ಇದ್ರ ಕೆಪಾಸಿಟಿ ಏನು, ಮತ್ತು ಇದರಿಂದ ಬೆನಿಫಿಟ್ ಏನು, ಮತ್ತು ಇದರಿಂದ ಲೈಟ್ ಬಿಲ್ಸ್ ಎಷ್ಟು ಬರುತ್ತೆ ಎಲ್ಲ ನಿಮಗೆ ನಾನು ಡೆಮೋ ಮುಖಾಂತರ ಲೈವಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಫಿಕ್ಸ್ ಮಾಡೋದು ತುಂಬ ಸಿಂಪಲ್. ಇಲ್ಲಿ ಗೋಡೆಗೆ 2 ಮೊಳೆ ಹೊಡೆದಿದ್ದೀನಿ, ಇದು ತೊಗೊಂಬಂದ್ಬಿಟ್ಟು ನೇತು ಹಾಕಿದ್ದೀನಿ, ಇಲ್ಲಿ ಕರೆಂಟ್ಗೆ ಕನೆಕ್ಷನ್ ಕೊಟ್ಟಿದ್ದೀನಿ. ಈ ಪೈಪ್ ಏನಿದೆ ಅಲ್ವಾ, ಈ ಪೈಪ್ ನಮ್ಮ ಇಲ್ಲಿ ನಳಕ್ಕೆ ಪೈಪ್ ಕೂಡಿಸ್ಬಿಟ್ಟು ಇದು ತುಂಬ ಸಿಂಪಲ್ ಆಗಿರುತ್ತೆ. ನಿಮಗೆ ನಳ ಬಿಚ್ಚಬೇಕು ಅನ್ನೋದಿಲ್ಲ, ಏನಿಲ್ಲ. ನಿಮಗೆ ಪ್ಲಂಬರ್ದ ಅವಶ್ಯಕತೆ ಅಂತೂ ಇಲ್ವೇ ಇಲ್ಲ. ಈ ಪೈಪ್ ಕೂಡಿಸ್ಕೊಳ್ಳೋದಕ್ಕೆ ಎಲ್ರಿಗೂ ಬರುತ್ತೆ ಸ್ನೇಹಿತರೆ. ಸೊ ಜಸ್ಟ್ ಸಿಂಪಲ್ ಆಗಿ ಈ ಪೈಪ್ನ ನಾನು ಕೂಡಿಸಿದ್ದೀನಿ. ಇವಾಗ ಅದೇ ರೀತಿಯಿಂದ ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಒಂದು ಗ್ರೀನ್ ಲೈಟು, ಒಂದು ರೆಡ್ ಲೈಟು. ಈ ರೆಡ್ ಲೈಟ್ ಇವಾಗ ನಿಮ್ಮ ಮುಂದೆ ಆಫ್ ಆಯ್ತಿದು. ಇದು ಆಟೋ ಕಟ್ ಆಫ್ ಇರುತ್ತೆ, ಪ್ಲಸ್ ಶಾಕ್ ಪ್ರೂಫ್. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಎಲ್ಲ ಕಡೆ ಮುಟ್ತಾ ಇದ್ದೀನಿ ಈ ಗೀಸರ್ನ. ಎಲ್ಲ ಕಡೆಯಿಂದ ಶಾಕ್ ಪ್ರೂಫ್ ಆಗಿರುತ್ತೆ, ಯಾವುದೇ ರೀತಿಯಿಂದ ಕರೆಂಟ್ ಶಾಕ್ ಹೊಡಿದಿಲ್ಲ. ಯಾವ ತರ ಬೇಕು ಬಿಸಿ ನೀವು ನಿಮ್ಮ ಟ್ಯಾಪಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದು. ಓ, ಇಲ್ಲಿ ನೋಡಿ, ಕೈ ಹಿಡಿಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸುಡ್ತಾ ಇದೆ ಈ ನೀರು. ಇದರ ಪ್ರೆಷರ್ ನೋಡಿ ಸರ್, ಇದ್ರದ್ದು ಯಾವ ರೀತಿಯಿಂದ ಪ್ರೆಷರ್ ಇಂದ ಬರ್ತದೆ ಇಲ್ಲಿ ನೋಡಿ. ಮತ್ತೆ ರೆಡ್ ಲೈಟ್ ನಿಮಗೆ ಸ್ಟಾರ್ಟ್ ಆಯ್ತು ಈಗ. ಸೊ ಇಲ್ಲಿ ನಾವು ನೋಡ್ತಾ ನೋಡ್ತಾ ಇದ್ದಂಗೆ ಲೈಟು ಕೂಡ ಸ್ಟಾರ್ಟ್ ಆಯ್ತು. ಓ, ಇಲ್ಲಿ ನೋಡಿ, ಕೈ ಕೈ ಸುಡ್ತಾ ಇದೆ ನೋಡಿ ಸರ್. ಇದು ಅಷ್ಟೊಂದು ಬಿಸಿ ಇದೆ, ಪ್ಲಸ್ ಈ ತರ ಜೋರ್ ನೀರು ಬರ್ತಾ ಇದೆ. ಮತ್ತೆ ತುಂಬಾ ಸಿಂಪಲ್, ಇದನ್ನ ಆಫ್ ಮಾಡಿಬಿಡಿ, ಮುಗೀತು. ಮತ್ತೆ ಇಲ್ಲೇ ನಿಮಗೆ ತೋರಿಸ್ತೀನಿ. ಇವಾಗ ನಿಮ್ಮ ಸಿಂಟ್ಯಾಕ್ಸ್ ಅಲ್ಲಿ ಏನೋ ನೀರು ಖಾಲಿ ಆಯ್ತು, ಸೊ ಇದನ್ನ ಹೆಂಗಪ್ಪ ಅಂತ, ಇದಕ್ಕೆ ಆಟೋ ಕಟ್ ಆಫ್ ಇರುತ್ತೆ ಸ್ನೇಹಿತರೆ. ಮತ್ತೆ ಕರೆಂಟ್ ಬಿಲ್ಲು ತೀರಾ ಕಡಿಮೆ. ಅಂದ್ರೆ ನಿಮ್ಗೆ ಹೇಳಿರೋ ಪ್ರಕಾರ 6 ಪೈಸೆಗೆ ಪರ್ ಲೀಟ್ರು, ಅಂದ್ರೆ 10 ಲೀಟ್ರಿಗೆ ನಮಗೆ 60 ಪೈಸೆ, ಓಕೆನಾ? ಸೊ ನಮಗೆ 100 ಲೀಟರ್ ಬಿಸಿನೀರಿಗೆ ಸೊ ಅಲ್ಲಿ ನಮಗೆ ತುಂಬಾ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ, ಓಕೆನಾ
ಇದ್ರ ಜೊತೆ ಪೈಪು ನೀವೇ ಕೊಡ್ತೀರಾ?
ಸರ್? ಇದ್ರ ಜೊತೆನಲ್ಲಿ 2 ಮೊಳೆನೂ ನಾವೇ ಕೊಡ್ತೀವಿ, ಈ ಪೈಪು ನಾವೇ ಕೊಡ್ತೀವಿ, ಪ್ಲಸ್ ಈ ಥರ 2 ಕೊಡ್ತೀವಿ ಸರ್ ನಾವು. ಒಂದು ದೊಡ್ಡದು ನಲ್ಲಿದ್ರೆ ದೊಡ್ಡದು ಕುಡ್ಸ್ಕೋಬೋದು, ಚಿಕ್ಕದಿದ್ರೆ ಚಿಕ್ಕದು ಕುಡ್ಸ್ಕೋಬೋದು. ಈ ಥರ ನಾವು 2 ಕೊಡ್ತೀವಿ, ಈ ಪೈಪು ಕೊಡ್ತೀವಿ, ಪ್ಲಸ್ ಇದಕ್ಕೆ ಬಂದ್ಬಿಟ್ಟು ಈ ಪ್ಲಗ್ ವೈರ್ ಇರುತ್ತೆ, ಪ್ಲಸ್ 2 ಮೊಳೆ ಇರುತ್ತೆ, ಪ್ಲಸ್ ನಮ್ ಗೀಸರ್ ಇರುತ್ತೆ ಎಲ್ಲದಕ್ಕಿಂತ. ಪ್ಲಸ್ ಅದ್ರ ಜೊತೆಯಲ್ಲಿ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಇರುತ್ತೆ, ಅದು 2 ವರ್ಷ ವ್ಯಾರಂಟಿ ಇರುತ್ತೆ. ಸೊ ಯಾವುದೇ ರೀತಿಯಿಂದ ತೊಂದರೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ತುಂಬಾ ಸೇಫ್ಟಿ ಆಗಿರುತ್ತೆ. ದೊಡ್ಡ ಗೀಸರ್ ಸರ್ವಿಸ್ ಮಾಡೋ ಚಾರ್ಜ್ ಅಲ್ಲೇ ಈ ಗೀಸರ್ ನೀವು ಖರೀದಿ ಮಾಡ್ಕೋಬಹುದು. ಸೊ ಈಗ ಕೆಲವರು ಜನ ತಣ್ಣೀರ್ ಸ್ನಾನ ಮಾಡ್ತಿರ್ತಾರೆ. ಸೊ ಇವಾಗ ಚಳಿಗಾಲ ಅಂಥದ್ರಲ್ಲಿ ತಣ್ಣೀರ್ ಸ್ನಾನ ಮಾಡಿ ನಾವು ಅಲ್ಲಿ ಹಾಸ್ಪಿಟಲ್ಗೆ ಅಲ್ದಾಡೋದಕ್ಕಿಂತ ಈ ತರ ಒಂದು ಚಿಕ್ಕ ಗೀಸರ್ ಯೂಸ್ ಮಾಡಿ ಅವ್ರು ಬಿಸಿನೀರು ಯೂಸ್ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ಅದರಿಂದ ಕೂಡ ನೀವು ತಪ್ಪಿಸ್ಕೋಬಹುದು, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿ ಕಾಪಾಡ್ಕೋಬಹುದು. ಈ ಪ್ರಾಡಕ್ಟ್ ಬೇಕಾದ್ರೆ ನೀವು ಮಾಡೋದು ತುಂಬಾ ಸಿಂಪಲ್. ಈ ಸ್ಕ್ರೀನ್ ಕೆಳಗಡೆ ಬರೋ ನಂಬರ್ ಕಾಲ್ ಮಾಡಿ. ಸೊ ನಮ್ಮ ಟೆಲಿಕಾಲರ್ ಟೀಮ್ ಇರ್ತಾರೆ, ನಿಮಗೆ ಇದಕ್ಕಿಂತ ವಿವರಣೆಯಾಗಿ ಮಾಹಿತಿ ಕೊಡ್ತಾರೆ ನಿಮಗೆ. ಜಸ್ಟ್ ನೀವು 1900 ರೂಪಾಯಿಗೆ ಈ ಪ್ರಾಡಕ್ಟ್ ನಿಮ್ಗೆ ಬರ್ತಾ ಇದೆ ಸ್ನೇಹಿತರೆ.